ಮನುಷ್ಯನ ಜೀವನವೇ ಹಾಗೆ, ಯಾವ ಗಳಿಗೆಯಲ್ಲಿ ಹೇಗೆ ಯಾವ ಟ್ವಿಸ್ಟ್ ಪಡ್ಕೊಳ್ಳುತ್ತೋ ಯಾರಿಗೂ ಗೊತ್ತಿಲ್ಲ. ಅಣ್ಣ ತಮ್ಮ, ಅಪ್ಪ ಅಮ್ಮ ಅಷ್ಟೇ ಯಾಕೆ, ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುವವರೇ ನಮಗೆ ಗೊತ್ತಿಲ್ಲದೆ ನಮ್ಮ ಪ್ರಾಣವನ್ನ ತೆಗೀತಾರೆ. ಇಂತಹ ಒಂದು ಪರಿಸ್ಥಿತಿ ಅಹಮದಾಬಾದ್ನಲ್ಲಿದ್ದ ಮಹೇಶ್ ಪಟೇಲ್ ಅನ್ನೋನ ಜೀವನದಲ್ಲೂ ನಡೆದಿತ್ತು. ಅಷ್ಟಕ್ಕೂ ಇವನ ಲೈಫ್ನಲ್ಲಿ ನಡೆದ ಅದೊಂದು ಘೋರ ದುರಂತವಾದರೂ ಏನು ಅಂತ ಈ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ. ಈತ ಮಹೇಶ್ ಪಟೇಲ್ ಗುಜರಾತ್ನ ಅಹಮದಾಬಾದ್ನ ಥಿಯೇಟರ್ ಒಂದರಲ್ಲಿ ಟಿಕೆಟ್ ಕೊಡೋ ಕೆಲಸ ಮಾಡ್ತಿದ್ದ. ದಿನಕ್ಕೆ ಹನ್ನೆರಡು ಗಂಟೆ ಡ್ಯೂಟಿ. ಅದೊಂದು ದಿನ ಫ್ರೆಂಡ್ ಒಬ್ಬ ಫೋನ್ ಮಾಡಿ ಪಾರ್ಟಿ ಮಾಡೋಣ ಬಾ ಅಂತ ಕರೆದಿದ್ದ. ಪಾರ್ಟಿಗೆ ಅಂತ ಹೋದೋನು ಮತ್ತೆ ವಾಪಸ್ ಬರಲೇ ಇಲ್ಲ. ಮಾರನೇ ದಿನ ಬೀದಿ ಬದಿ ಹೆಣವಾಗಿ ಪತ್ತೆಯಾಗಿದ್ದ. ಅವನ ಬೈಕ್ ಸಂಪೂರ್ಣ ನುಜ್ಜುಗುಜ್ಜಾಗಿತ್ತು. ಪೊಲೀಸರು ಇದೊಂದು ಆಕ್ಸಿಡೆಂಟ್ ಅನ್ಕೊಂಡು ಮೃತದೇಹವನ್ನ ಪಟೇಲ್ ಪತ್ನಿ ಗೋಪಿಕಾ ಹಾಗೂ ಕುಟುಂಬಸ್ಥರಿಗೆ ಹಸ್ತಾಂತರಿಸಿದ್ರು. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನಲ್ಲೂ ತಲೆಗೆ ಗಂಭೀರವಾಗಿ ಪೆಟ್ಟು ಬಿದ್ದು ಮೃತಪಟ್ಟಿದ್ದಾನೆ ಅನ್ನೋದನ್ನ ವೈದ್ಯರು ಕನ್ಫರ್ಮ್ ಮಾಡಿದ್ರು. ಹೀಗಾಗಿ ಯಾವುದೋ ಅಪರಿಚಿತ ವಾಹನ ಡಿಕ್ಕಿ ಹೊಡೆದು ಮಹೇಶ್ ಮೃತಪಟ್ಟಿದ್ದಾನೆ ಅಂತ ಪೊಲೀಸರು ಕೇಸ್ನ ಕ್ಲೋಸ್ ಮಾಡಿದ್ರು. ಹೀಗೆ ಮಹೇಶ್ ಪಟೇಲ್ ಮೃತಪಟ್ಟ ಒಂದು ತಿಂಗಳ ಬಳಿಕ ಮಹೇಶ್ ತಮ್ಮನಿಗೆ ಒಂದು ಕನಸು ಬೀಳುತ್ತೆ. ಆ ಕನಸಿನಲ್ಲಿ ತನ್ನ ಅಣ್ಣನನ್ನ ಯಾರೋ ಕೊಲೆ ಮಾಡಿದ್ದಾರೆ ಅಂತ ಅನ್ಸಿತ್ತು. ಹೀಗೆ ಬಿದ್ದ ಕನಸಿನಿಂದಲೇ ಈ ಕೇಸ್ಗೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಕ್ಕಿತ್ತು. ಅಷ್ಟಕ್ಕೂ ಮಹೇಶ್ ತಮ್ಮನ ಹೆಸರು ಜಯೇಶ್ ಪಟೇಲ್. ಭೋಪಾಲ್ನಲ್ಲಿ ಕೆಲಸ ಮಾಡಿಕೊಂಡು ಅಲ್ಲೇ ಸೆಟ್ಲ್ ಆಗಿದ್ದ. ತನ್ನ ಅಣ್ಣನದ್ದು ಆಕ್ಸಿಡೆಂಟ್ ಅಲ್ಲ, ಕೊಲೆ ಅನ್ನೋ ಕನಸು ಬೀಳ್ತಿದ್ದಂತೆ ಜಯೇಶ್ ಇದು ನಿಜವೋ ಭ್ರಮೆಯೋ ಅನ್ನೋ ಗೊಂದಲಕ್ಕೆ ಬಿದ್ದಿದ್ದ. ಸಣ್ಣದೊಂದು ಅನುಮಾನ ಬಂದ ಹಿನ್ನೆಲೆಯಲ್ಲಿ ಕೆಲಸಕ್ಕೆ ಹತ್ತು ದಿನ ರಜೆ ಹಾಕಿ ತನ್ನ ಹುಟ್ಟೂರಿಗೆ ಓಡೋಡಿ ಬಂದಿದ್ದ. ತನ್ನ ತಂದೆ ತಾಯಿ ಮನೆಯಲ್ಲೇ ಇದ್ದ. ಮಹೇಶ್ ಸಾವಿನ ಬಳಿಕ ಆತನ ಪತ್ನಿ ಅಂದ್ರೆ ಜಯೇಶ್ ಅತ್ತಿಗೆ ಗೋಪಿಕಾ ಗಂಡನ ಮನೆ ತೊರೆದು ಹೊಸ ಮನೆಗೆ ಶಿಫ್ಟ್ ಆಗಿದ್ಲು. ತನ್ನ ತಾಯಿಯ ಜೊತೆಗೆ ಒಂಟಿ ಜೀವನ ನಡೆಸ್ತಿದ್ಲು. ಅತ್ತಿಗೆ ಗೋಪಿಕಾ ಮೇಲೆ ಅನುಮಾನಗೊಂಡ ಜಯೇಶ್ ಅವಳನ್ನ ಬೆನ್ನು ಬಿದ್ದಿದ್ದ, ರಹಸ್ಯವಾಗಿ ಫಾಲೋ ಮಾಡ್ತಿದ್ದ. ಮಹೇಶ್ಗೆ ಕಡಿಮೆ ಸಂಬಳ ಬರ್ತಿದ್ರು ತನ್ನ ಏಳು ವರ್ಷದ ಮಗನನ್ನ ಒಳ್ಳೆ ಸ್ಕೂಲ್ಗೆ ಸೇರಿಸಿದ್ದ. ಹೀಗೆ ಗಂಡ ಸತ್ತ ಬಳಿಕ ಪ್ರತಿದಿನ ಮಗುವನ್ನ ಸ್ಕೂಲ್ಗೆ ಕರ್ಕೊಂಡು ಬರ್ತಿದ್ದ ಗೋಪಿಕಾ ಸ್ಕೂಲ್ ಹತ್ರ ಯಾರ ಜೊತೆನೋ ಗಂಟೆಗಟ್ಟಲೆ ಮಾತಾಡ್ತಾ ನಿಂತ್ಕೊಳ್ತಿದ್ಲು. ಅದೇ ವ್ಯಕ್ತಿಯ ಜೊತೆ ಕಾರು ಹತ್ಕೊಂಡು ಹೋಗ್ತಿದ್ಲು. ಎರಡು ದಿನ ತನ್ನ ಅತ್ತಿಗೆಯನ್ನ ಫಾಲೋ ಮಾಡಿದ್ದ ಜಯೇಶ್ಗೆ ತನ್ನ ಅತ್ತಿಗೆ ಆ ವ್ಯಕ್ತಿಯ ಜೊತೆ ಅಕ್ರಮ ಸಂಬಂಧ ಇಟ್ಕೊಂಡಿದ್ದಾಳೆ ಅನ್ನೋದು ಗೊತ್ತಾಗಿತ್ತು. ಗೋಪಿಕಾ ಗಂಡ ಮಹೇಶ್ ಪಟೇಲ್ ಸತ್ತು ಒಂದು ತಿಂಗಳು ಕೂಡ ಆಗಿರ್ಲಿಲ್ಲ. ಅದಾಗ್ಲೇ ಕಿಂಚಿತ್ತು ನೋವಿಲ್ಲದೆ ಖುಷಿ ಖುಷಿಯಾಗಿ ಫ್ರೀಡಮ್ ಸಿಕ್ತು ಅನ್ನೋಳ ಹಾಗೆ ಗೋಪಿಕಾ ಮೇಕಪ್ ಮಾಡ್ಕೊಂಡು ಓಡಾಡ್ಕೊಂಡಿದ್ಲು. ಇದನ್ನೆಲ್ಲ ಗಮನಿಸಿದ ಜಯೇಶ್ ಅತ್ತಿಗೆ ಹಾಗೂ ಆಕೆಯ ಪ್ರಿಯಕರನ ಫೋಟೋಗಳನ್ನು ತೆಗೆದು ಡೋಕ್ಲಾ ಪೊಲೀಸರ ಮುಂದಿಟ್ಟಿದ್ದ. ಯಾಕಂದ್ರೆ ಇದೇ ಪೊಲೀಸ್ ಸ್ಟೇಷನ್ ಅಲ್ಲಿ ಮಹೇಶ ಆಕ್ಸಿಡೆಂಟ್ ನಲ್ಲಿ ಸತ್ತಿದ್ದಾನೆ ಅಂತ ಕೇಸ್ನ ಕ್ಲೋಸ್ ಮಾಡಲಾಗಿತ್ತು. ನನ್ನ ಅಣ್ಣನದ್ದು ಆಕ್ಸಿಡೆಂಟ್ ನಿಂದಾದ ಸಾವಲ್ಲ, ಅದೊಂದು ಕೊಲೆ ಅನಿಸ್ತಿದೆ, ನನ್ನ ಅತ್ತಿಗೆಯ ಕೈವಾಡ ಇದೆ ಅಂತ ಅನಿಸ್ತಿದೆ, ಕೇಸ್ನ ರೀಓಪನ್ ಮಾಡಿ ಅಂತ ಕೇಳ್ಕೊಂಡಿದ್ದ. ಆದ್ರೆ ಪೊಲೀಸರು ಆಕೆಗೆ ಇನ್ನು ಇಪ್ಪತ್ತೇಳು ವರ್ಷ ವಯಸ್ಸು, ಆಕೆಗೂ ಆಸೆ ಬಯಕೆಗಳು ಅನ್ನೋದು ಇರುತ್ತೆ, ನಿಮ್ಮಣ್ಣ ಸತ್ತ ಅಂತ ಆಕೆ ಒಬ್ಬಂಟಿಯಾಗಿ ಜೀವನ ಮಾಡೋಕೆ ಆಗುತ್ತಾ, ಹೋಗಿ ಕೆಲಸ ನೋಡ್ಕೋ ಅಂತ ಇವನ ಮಾತನ್ನ ನಿರ್ಲಕ್ಷ್ಯ ಮಾಡಿದ್ರು. ಆದ್ರೆ ಜಯೇಶ್ ಬಿಡ್ಬೇಕಲ್ಲ, ಗಂಡ ಅಂದ್ರೆ ಸ್ವಲ್ಪನಾದ್ರೂ ಪ್ರೀತಿ ಇರ್ಬೇಕಲ್ವಾ. ನನ್ನ ಅಣ್ಣ ಆಕೆಯನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿದ್ದ, ಏಳು ವರ್ಷದ ಮಗನಿದ್ದಾನೆ, ಕೆಲಸ ಕಾರ್ಯ ಇಲ್ಲ, ಆದ್ರೂ ಹೈಫೈ ಮನೆಯಲ್ಲಿ ಬಾಡಿಗೆಗೆ ಇದ್ದಾಳೆ. ಆಕೆಯ ನಡವಳಿಕೆ ನೋಡಿದ್ರೆ ಯಾಕೋ ಅನುಮಾನ ಬರ್ತಿದೆ, ದಯವಿಟ್ಟು ಕೇಸ್ನ ರೀಓಪನ್ ಮಾಡಿ ಅಂತ ಕೇಳ್ಕೊಂಡಿದ್ದ. ಆಗ ಪೊಲೀಸರು ಸರಿ ನೋಡೋಣ ಅಂತ ಮಹೇಶ್ ಕೇಸ್ನ ರೀಓಪನ್ ಮಾಡಿದ್ರು. ಪೊಲೀಸರು ಕೂಡ ರಹಸ್ಯವಾಗಿ ಗೋಪಿಕಾಳ ಬೆನ್ನು ಬಿದ್ದಿದ್ರು. ಆಗ ಗೋಪಿಕಾ ಶ್ರೀಮಂತನ ಬುಟ್ಟಿಗೆ ಬಿದ್ದಿದ್ದು ಗೊತ್ತಾಗಿತ್ತು. ಅಹಮದಾಬಾದ್ನಿಂದ ನಲವತ್ತು ಕಿಲೋಮೀಟರ್ ದೂರದಲ್ಲಿ ಇರೋ ಒಂದು ಫಾರ್ಮ್ ಹೌಸ್ಗೆ ನಿತ್ಯ ಕಾರಿನಲ್ಲಿ ಬಂದು ಹೋಗ್ತಿದ್ಲು. ಬೆಳಗ್ಗೆ ಇಬ್ರು ಫಾರ್ಮ್ ಹೌಸ್ ಸೇರ್ಕೊಂಡ್ರೆ ಮತ್ತೆ ಸಂಜೆ ನಾಲ್ಕು ಗಂಟೆಗೆ ಹೊರಗೆ ಬರ್ತಿದ್ರು. ಅದೇ ಕಾರಿನಲ್ಲಿ ಕರ್ಕೊಂಡು ಬಂದು ಗೋಪಿಕಾಳನ್ನ ಮನೆಯ ಹತ್ರ ಡ್ರಾಪ್ ಮಾಡ್ತಿದ್ದ. ಇದನ್ನೆಲ್ಲ ಕಣ್ಣಾರೆ ನೋಡಿದ ಪೊಲೀಸರು ಗೋಪಿಕಾ ಕಾಲ್ ಡೇಟಾವನ್ನ ಓಪನ್ ಮಾಡಿದ್ರು. ಮಹೇಶ ಸತ್ತ ದಿನ ಮಧ್ಯರಾತ್ರಿ ಓರ್ವ ವ್ಯಕ್ತಿಯಿಂದ ಗೋಪಿಕಾಗೆ ಫೋನ್ ಬಂದಿತ್ತು. ಆತ ಬೇರೆ ಯಾರೂ ಅಲ್ಲ, ಅಹಮದಾಬಾದ್ನ ಪ್ರಮುಖ ಬಿಸ್ನೆಸ್ ಮ್ಯಾನ್ ಮಗ ದಶರಥ ಠಾಕೂರ್ ಅನ್ನೋದು ಪೊಲೀಸರಿಗೆ ಗೊತ್ತಾಗಿತ್ತು. ದಶರಥ್ಗೆ ಇಪ್ಪತ್ತೆಂಟು ವರ್ಷ ವಯಸ್ಸು, ಗೋಪಿಕಾಗೆ ಇಪ್ಪತ್ತೇಳು ವರ್ಷ ವಯಸ್ಸು. ಇಬ್ಬರ ನಡುವೆ ಅಕ್ರಮ ಸಂಬಂಧ ಇತ್ತು. ಇಬ್ಬರ ನಡುವೆ ನಡೆದಿದ್ದ ಅಶ್ಲೀಲ ಚಾಟಿಂಗ್ ನೋಡಿ ಪೊಲೀಸರೇ ದಂಗಾಗಿ ಹೋಗಿದ್ರು. ಕೂಡ್ಲೆ ಕೇಸ್ನ ಫೈಲ್ ಮಾಡಿಕೊಂಡ ಪೊಲೀಸರು ಇಬ್ಬರ ಬಂಧನಕ್ಕೆ ಮುಂದಾಗಿದ್ರು. ಒಂದ್ ಕಡೆ ಗೋಪಿಕಾ, ಮತ್ತೊಂದು ಕಡೆ ದಶರಥ ನನ್ನ ಯಾಕೆ ಅರೆಸ್ಟ್ ಮಾಡ್ತೀರಾ ಅಂತ ರಂಪಾಟ ಮಾಡಿದ್ದ. ಆದ್ರೆ ಪೊಲೀಸ್ ಸ್ಟೇಷನ್ ನಲ್ಲಿ ಗೋಪಿಕಾ ನಾನು ಕೊಲೆ ಮಾಡಿಲ್ಲ, ನನಗೇನು ಗೊತ್ತಿಲ್ಲ ಅಂತ ನಾಟಕವಾಡಿದ್ಲು. ಆದ್ರೆ ಪೊಲೀಸರು ತನ್ನ ಬಾಯ್ ಫ್ರೆಂಡ್ ಜೊತೆಗಿನ ಚಾಟಿಂಗ್ ಹಾಗೂ ಫೋನ್ ಕಾಲ್ನ ಹಿಸ್ಟರಿ ಮುಂದಿಡ್ತಿದ್ದಂತೆ ತನ್ನ ಗಂಡನ ಹತ್ಯೆಯ ಹಿಂದಿನ ತನ್ನ ಹಾಗೂ ತನ್ನ ಪ್ರಿಯಕರನ ಕೈವಾಡವನ್ನ ಬಾಯಿ ಬಿಟ್ಟಿದ್ಲು. ಗೋಪಿಕಾ ಗಂಡ Mahesh Patel S S L C ಯಷ್ಟೇ ಓದಿದ್ದ. ಗೋಪಿಕಾ ಡಿಗ್ರಿ ಮುಗಿಸಿದ್ಲು. ಗಂಡ ಬೆಳಗ್ಗೆ ಕೆಲಸಕ್ಕೆ ಹೋದ್ರೆ ಮಧ್ಯರಾತ್ರಿ ಯಾವಾಗ್ಲೂ ಮನೆಗೆ ಬರ್ತಿದ್ದ. ಗೋಪಿಕಾ ತನ್ನ ಮಗನನ್ನ ನಿತ್ಯ ತಾನೇ ಸ್ಕೂಲ್ಗೆ ಕರ್ಕೊಂಡು ಹೋಗಿ ಬರ್ತಿದ್ಲು. ಅದೇ ಸ್ಕೂಲ್ಗೆ ದಶರಥ ಠಾಕೂರ್ ತನ್ನ ಮಗಳನ್ನ ಕರ್ಕೊಂಡು ಬರ್ತಿದ್ದ. ದಶರಥ ದಿನಕ್ಕೊಂದು ಕಾರಿನಲ್ಲಿ ಬಂದಿಳಿತಿದ್ದ. ನೋಡೋದಕ್ಕೂ ಸ್ಮಾರ್ಟ್ ಆಗಿದ್ದ. ದಶರಥನ ತರಹೇವಾರಿ ಕಾರ್ಗಳನ್ನ ನೋಡಿದ್ದ ಗೋಪಿಕಾಳ ಕಣ್ಣುಗಳು ತಿರುಗಿದ್ವು. ಗೋಪಿಕಾ ಕೂಡ ನೋಡೋದಕ್ಕೆ ಚೆನ್ನಾಗೇ ಇದ್ಲು. ಇವಳ ಬ್ಯೂಟಿಯನ್ನ ನೋಡಿದ ದಶರಥನಿಗೂ ಬುಡದಲ್ಲಿ ನೀರೂರಿತು. ಹೀಗೆ ಇವರಿಬ್ಬರ ಕಣ್ಣೋಟಗಳು ಒಂದಾಗಿದ್ವು. ಇಬ್ಬರ ನಡುವೆ ಮಾತುಕತೆ ಶುರುವಾಗಿ ಫೋನ್ ನಂಬರ್ಗಳು ಬದಲಾಗಿದ್ವು. ಚಾಟಿಂಗ್ ಶುರುವಾಗಿತ್ತು. ಹೀಗೆ ಇವರು ಪರಿಚಯವಾದ ಕೇವಲ ನಾಲ್ಕೇ ದಿನಕ್ಕೆ ಇಬ್ರು ಬೆತ್ತಲಾಗಿ ಬಿಟ್ಟಿದ್ರು. ಗೋಪಿಕಾ ದಶರಥನ ಕಾರಿನಲ್ಲಿ ದಿನ ಅವನ ಗೆಸ್ಟ್ ಹೌಸ್ಗೆ ಹೋಗ್ತಿದ್ಲು. ಅಲ್ಲೇ ಇಬ್ರು ಒಂದಾಗ್ತಿದ್ರು. ಒಮ್ಮೊಮ್ಮೆ ತನ್ನ ಮನೆಗೂ ಕರ್ಕೊಂಡು ಬಂದು ರಾತ್ರಿ ಹತ್ತು ಗಂಟೆವರೆಗೂ ಪಕ್ಕದಲ್ಲೇ ಮಲಗಿಸಿಕೊಂಡು ಆಮೇಲೆ ಮನೆಗೆ ಕಳಿಸ್ತಿದ್ಲು. ವೀಕೆಂಡ್ ಬಂದ್ರೆ ಸಾಕು, ಗಂಡ ಟಾಕೀಸ್ಗೆ ಹೋಗ್ತಿದ್ದಂತೆ ಹೆಂಡತಿ ಗೆಸ್ಟ್ ಹೌಸ್ಗೆ ಪರಾರಿಯಾಗಿ ಬಿಡ್ತಿದ್ಲು. ಇವರಿಬ್ಬರದ್ದು ಅದೆಂತ ತೆವಲು ಅಂದ್ರೆ ಗಂಡನ ಮುಂದೆ ಸೀರೆ ಉಟ್ಕೊಂಡು ಓಡಾಡ್ತಿದ್ದ ಗೋಪಿಕಾ ಫಾರ್ಮ್ ಹೌಸ್ ನಲ್ಲಿ ಪ್ರಿಯಕರನ ಮುಂದೆ ಚಡ್ಡಿ ಮಿಡ್ಡಿ ಹಾಕೊಂಡು ಫ್ಯಾಷನ್ ಶೋ ಮಾಡ್ತಿದ್ಲು. ದಶರಥನ ಮುಂದೆ ಫ್ಯಾಷನ್ ಶೋ ಮಾಡ್ತಾ ಸಂಪೂರ್ಣವಾಗಿ ಬೆತ್ತಲಾಗಿ ಬಿಡ್ತಿದ್ಲು. ಬಿಕಿನಿ ಹಾಕೊಂಡು ದಶರಥನ ಜೊತೆ ಅವನ ಫಾರ್ಮ್ ಹೌಸ್ ನ ಸ್ವಿಮ್ಮಿಂಗ್ ಪೂಲ್ ನಲ್ಲಿ ಎಂಜಾಯ್ ಮಾಡ್ತಿದ್ಲು. ಜಸ್ಟ್ ಟೂ ಪೀಸ್ ಬಟ್ಟೆ ಹಾಕೊಂಡು ಗೋಪಿಕಾ ಮಿಂಚ್ತಿದ್ಲು. ದಿನ ಪೂರ್ತಿ ಗೆಸ್ಟ್ ಹೌಸ್ ನಲ್ಲಿ ದಶರಥನ ತೋಳ್ತೆಕೆಯಲ್ಲಿ ತೇಲಾಡಿಕೊಂಡು ಗೋಪಿಕಾ ಸುಸ್ತಾಗಿ ಮನೆಗೆ ಬರ್ತಿದ್ಲು. ಹೀಗೆ ಬರ್ತಿದ್ದವಳು ದಶರಥನ ಪರ್ಸ್ ನಲ್ಲಿ ಎಷ್ಟು ಹಣ ಇದ್ರೆ ಅಷ್ಟನ್ನು ಎಗರಿಸಿ ಬ್ಲೌಸ್ ನ ಒಳಗೆ ಇಟ್ಕೊಂಡು ಬಂದ್ಬಿಡ್ತಿದ್ಲು. ದಶರಥ ಕೂಡ ಏನು ಸಾಮಾನ್ಯದವನಲ್ಲ. ಗೋಪಿಕಾ ಕೇಳಿದಷ್ಟು ಹಣ ಕೊಟ್ಟು ಅವಳನ್ನ ತನ್ನ ಕಾಮದಾಸಿಯನ್ನಾಗಿ ಮಾಡ್ಕೊಂಡಿದ್ದ. ಹೀಗೆ ಇಬ್ರು ಒಂದೂವರೆ ವರ್ಷದವರೆಗೂ ಕದ್ದು ಮುಚ್ಚಿ ತಮ್ಮ ಅಕ್ರಮ ಸಂಬಂಧವನ್ನ ಸಾಗಿಸಿದ್ರು. ದಶರಥ ಎಷ್ಟು ದಿನ ಅಂತ ಹೀಗೆ ಕದ್ದು ಮುಚ್ಚಿ ಮೀಟಾಗೋದು, ನಿನ್ನ ಗಂಡ ಇಲ್ಲ ಅಂದ್ರೆ ನಾವಿಬ್ರು ನೆಮ್ಮದಿಯಾಗಿ ಇರಬಹುದಲ್ವಾ ಅಂತ ಅಂದಿದ್ದ. ಅದಕ್ಕೆ ಗೋಪಿಕಾ ಕೂಡ ಹೌದು ಅಂದಿದ್ಲು. ನನ್ನ ಗಂಡನಿಗೆ ನನ್ನ ಮೇಲೆ ಅನುಮಾನ ಇಲ್ಲ, ನನ್ನ ಮೇಲೆ ಅನುಮಾನ ಬರೋದಕ್ಕೆ ಚಾನ್ಸೇ ಇಲ್ಲ, ಹೀಗಾಗಿ ನೀನೇ ಅವನ ಕಥೆ ಮುಗಿಸು ಅಂತ ಗಂಡನ ಮರಣ ಶಾಸನಕ್ಕೆ ಗೋಪಿಕಾ ಸಹಿ ಹಾಕಿದ್ಲು. ಇತ್ತ ದಶರಥ ನಿನಗೆ ಫ್ಲಾಟ್ ಕೊಡಿಸ್ತೀನಿ, ನಿನ್ನ ಮಗನ ಜೊತೆ ಹಾಯಾಗಿರು ಅಂತ ಆಸೆ ತೋರಿಸಿದ್ದ. ಅಲ್ಲಿಗಾಗ್ಲೇ ಗಂಡನ ಜೊತೆ ಬಡತನದ ಜೀವನಕ್ಕೆ ಬೇಸತ್ತಿದ್ದ ಗೋಪಿಕಾ ಇಟ್ಕೊಂಡವನ ಜೊತೆಗಿನ ಹೈಫೈ ಜೀವನಕ್ಕೆ ಅಂಟ್ಕೊಂಡಿದ್ಲು. ಹೀಗಾಗಿ ಗೋಪಿಕಾಗೂ ಗಂಡನ ಸಹವಾಸದಿಂದ ಮುಕ್ತಿ ಸಿಕ್ಕಿದರೆ ಸಾಕು ಅಂತ ಮಹೇಶ್ ಪಟೇಲ್ ಕೊಲೆಗೆ ನಿರ್ಧರಿಸಿದ್ಲು. ಗಂಡನ ಕೊಲೆಗೆ ಸ್ಕೆಚ್ ಹಾಕಿದ್ದ ಮಹಾಸತಿ ಗೋಪಿಕಾ ದಿನನಿತ್ಯ ಗಂಡನನ್ನೇ ಸ್ಕೂಲಿಗೆ ಕಳಿಸ್ತಿದ್ಲು. ನನಗೆ ಹುಷಾರಿಲ್ಲ, ನೀನೇ ಮಗುನ ಸ್ಕೂಲ್ಗೆ ಬಿಟ್ಬಿಡು ಅಂತ ಮಹೇಶ್ ಜೊತೆ ಮಗನನ್ನ ಕಳಿಸೋಕೆ ಶುರು ಮಾಡಿದ್ಲು. ಮಗನನ್ನ ಸ್ಕೂಲ್ ಹತ್ರ ಡ್ರಾಪ್ ಮಾಡ್ತಿದ್ದ ಮಹೇಶ ಅಲ್ಲಿಂದ ಬೈಕ್ನಲ್ಲಿ ಥಿಯೇಟರ್ಗೆ ಹೋಗ್ತಿದ್ದ. ಹೀಗೆ ಸ್ಕೂಲ್ ಹತ್ರ ಬರ್ತಿದ್ದ ಮಹೇಶನನ್ನ ದಶರಥ ಪರಿಚಯ ಮಾಡ್ಕೊಂಡು ಸ್ನೇಹ ಬೆಳೆಸಿದ್ದ. ಒಂದು ದಿನ ತನ್ನ ಮಗಳ ಬರ್ತಡೆಗೆ ಬರಬೇಕು ಅಂತ ಮಹೇಶನನ್ನ ದಶರಥ ಇನ್ವೈಟ್ ಮಾಡಿದ್ದ. ಆದ್ರೆ ಶ್ರೀಮಂತರ ಮನೆಗೆ ನಾವು ಹೋಗುವಷ್ಟು ಶಕ್ತಿ ನಮ್ಮಲ್ಲಿಲ್ಲ, ಹೋಗೋದು ಬೇಡ ಅಂತ ಅನ್ಕೊಂಡಿದ್ದ. ಆದ್ರೆ ಪ್ರಿಯಕರನ ಮನೆ ನೋಡ್ಬೇಕು ಅಂತ ಕನಸು ಕಂಡಿದ್ದ ಗೋಪಿಕಾ ನಾವು ಹೋಗೋಣ ಅಂತ ಗಂಡನನ್ನ ಬಲವಂತ ಮಾಡಿದ್ಲು. ಬೇರೆ ವಿಧಿ ಇಲ್ಲದೆ ಮಹೇಶ ಬರ್ತ್ಡೇ ಪಾರ್ಟಿಗೆ ಫ್ಯಾಮಿಲಿ ಸಮೇತ ಬಂದಿದ್ದ. ಅಲ್ಲಿ ಮಹೇಶ್ಗೆ ಒಳ್ಳೆಯ welcome ಸಿಕ್ಕಿತ್ತು. ಎಲ್ಲರೂ ಚೆನ್ನಾಗಿ ಮಾತಾಡಿಸಿದ್ರು. ದಶರಥನ ಮಗಳ ಜೊತೆ ಮಹೇಶನ ಮಗ ಖುಷಿ ಖುಷಿಯಾಗಿ ಆಟಾಡ್ಕೊಂಡು ಇರೋದು ನೋಡಿ ಮಹೇಶ ಸಂತಸದಲ್ಲಿ ತೇಲಾಡಿದ್ದ. ಹೀಗೆ ಬರ್ತ್ಡೇ ಪಾರ್ಟಿ ಮುಗಿದ ಬಳಿಕ ಮಾರನೇ ದಿನ ಎಣ್ಣೆ ಪಾರ್ಟಿಗೆ ದಶರಥ ಇನ್ವೈಟ್ ಮಾಡಿದ್ದ. ಮಹೇಶನಿಗೆ ಫೋನ್ ಮಾಡಿ, ನೀನು ನನ್ನ ಫ್ರೆಂಡು, ನೀನು ಪಾರ್ಟಿಗೆ ಬರಲೇಬೇಕು, ಯಾವುದೇ ಸಂಕೋಚವಿಲ್ಲದೆ ಪಾರ್ಟಿಗೆ ಬಾ ಅಂತ ಬಲವಂತ ಮಾಡಿದ್ದ. ದಶರಥ ಬಹಳ ಒಳ್ಳೆಯವನು ಅಂತಾನೆ ನಂಬಿದ್ದ ಮಹೇಶ. ಜುಲೈ ಎಂಟರಂದು ಪಾರ್ಟಿ ಫಿಕ್ಸ್ ಆಗಿತ್ತು. ಮಹೇಶ ತನ್ನ ಹೆಂಡತಿ ಹತ್ರ ದಶರಥ ಪಾರ್ಟಿಗೆ ಕರೆದಿದ್ದಾನೆ, ಹೋಗಿ ಬರ್ತೀನಿ ಅಂತ ಹೇಳಿದ್ದ. ಆದ್ರೆ ನಾಟಕೀಯವಾಗಿ ಗೋಪಿಕಾ ಬೇಡ ಅಂದಿದ್ಲು. ಯಾವ ಪಾರ್ಟಿನೂ ಬೇಡ, ನೀನು ಹೋಗ್ಬೇಡ ಅಂತ ಗಂಡನ ಹತ್ರ ನಾಟಕವಾಡಿದ್ಲು. ಅಲ್ಲದೆ ಗಂಡನಿಗೆ ಹೋಗ್ಬೇಡ ಅಂತ ಹೇಳ್ತಾನೆ ಗಂಡನ ಮೊಬೈಲ್ನ ಬೇಕಂತಲೇ ನೀರಿಗೆ ಬೀಳಿಸಿದ್ಲು. ಮಹೇಶನ ಮೊಬೈಲ್ ಹಳೆಯದಾಗಿದ್ರಿಂದ ನೀರಿಗೆ ಬೀಳ್ತಿದ್ದಂತೆ ಅದು ಡೆಡ್ ಆಗಿತ್ತು. ಕೆಲಸಕ್ಕೆ ಟೈಮ್ ಬೇರೆ ಆಗಿತ್ತು. ಹೀಗಾಗಿ ಮೊಬೈಲ್ ಇಲ್ಲದೆ ಜುಲೈ ಎಂಟರಂದು ಬೆಳಗ್ಗೆ ಮಹೇಶ್ ಪಟೇಲ್ ತನ್ನ ಕೆಲಸಕ್ಕೆ ಹೋಗಿದ್ದ. ಥಿಯೇಟರ್ ಓನರ್ ಹತ್ರ ಸಂಜೆ ಬೇಗ ಹೋಗ್ತೀನಿ ಅಂತ ಪರ್ಮಿಷನ್ ಕೇಳಿದ್ದ. ಸಂಜೆ ಆಗ್ತಿದ್ದಂತೆ ತನ್ನ ಬೈಕ್ ಹತ್ತಿ ಸೀದಾ ದಶರಥನ ಫಾರ್ಮ್ ಹೌಸ್ಗೆ ಬಂದಿದ್ದ. ಮಹೇಶ ಫಾರ್ಮ್ ಹೌಸ್ಗೆ ಬರ್ತಿದ್ದಂತೆ ದಶರಥ welcome ಮಾಡಿದ್ದ. ಪಾರ್ಟಿಯಲ್ಲಿ ಮಹೇಶ ಬೇಡ ಬೇಡ ಅಂದ್ರು ಕಂಠಪೂರ್ತಿ ಕುಡಿಸಿದ್ದ. ನಾನೇ ನಿನ್ನ ಮನೆಗೆ ಕಾರಿನಲ್ಲಿ ಡ್ರಾಪ್ ಮಾಡ್ತೀನಿ ಅಂತ ಕಂಠಪೂರ್ತಿ ಕುಡಿಸಿ ಮಹೇಶನಿಗೆ ನಶೆ ಏರಿಸಿದ್ದ. ಹೀಗೆ ಮಹೇಶನಿಗೆ ನಶೆ ಏರ್ತಿದ್ದಂತೆ ರಾಡ್ ಹಿಡಿದು ಬಂದ ದಶರಥ ಅವನ ತಲೆಗೆ ಜೋರಾಗಿ ಹೊಡೆದಿದ್ದ. ನಂಬಿಕೆ ದ್ರೋಹಿ ದಶರಥ ಕೊಟ್ಟ ಏಟಿಗೆ ಮಹೇಶ ಅಲ್ಲೇ ಪ್ರಜ್ಞೆ ತಪ್ಪಿ ಬಿದ್ದಿದ್ದ. ಅಲ್ಲೇ ಇದ್ದ ದಶರಥನ ಸ್ನೇಹಿತರು ಮಹೇಶನ ಕೈಕಾಲು ಹಿಡಿದು ಉಸಿರುಗಟ್ಟಿಸಿದ್ರು. ಕ್ಷಣಾರ್ಧದಲ್ಲಿ ಮಹೇಶನ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು.
ಬಳಿಕ ಡೆಡ್ ಬಾಡಿನ ಎತ್ಕೊಂಡು ಬಂದು ಹೆದ್ದಾರಿಯಲ್ಲಿ ಬಿಸಾಡಿದ್ರು. ತಮ್ಮದೇ ಕಾರಿನಲ್ಲಿ ಬೈಕ್ಗೆ ಎರಡು ಮೂರು ಸಲ ಗುದ್ದಿ ಡ್ಯಾಮೇಜ್ ಮಾಡಿದ್ರು. ಬೈಕ್ ಹಾಗೂ ಡೆಡ್ ಬಾಡಿಯನ್ನ ಹೆದ್ದಾರಿಯಲ್ಲೇ ಬಿಟ್ಟು ಅಲ್ಲಿಂದ ಪರಾರಿಯಾಗಿದ್ರು. ವಿಪರ್ಯಾಸ ಅಂದ್ರೆ ಕತ್ತಲ ರಾತ್ರಿಯಲ್ಲಿ ಲಾರಿಯೊಂದು ಮಹೇಶನ ಬೈಕ್ ಮೇಲೆ ಹರಿದು ಹೋಗಿತ್ತು. ಹೀಗಾಗಿ ಇದು ಕೊಲೆ ಅನ್ನೋ ಅನುಮಾನ ಇಲ್ಲದೆ ಪೊಲೀಸರು ಸಹ ಆಕ್ಸಿಡೆಂಟ್ ಅಂತಾನೆ ಕೇಸ್ನ ಕ್ಲೋಸ್ ಮಾಡಿದ್ರು. ಕೊನೆಗೆ ಮಹೇಶ್ ತಮ್ಮನಿಗೆ ಬಿದ್ದ ಕನಸಿನಿಂದ ಅತ್ತಿಗೆಯ ಕಾಮದಾಟ ಬಟಾ ಬಯಲಾಗಿತ್ತು. ಹೀಗೆ ಪ್ರಿಯಕರನ ಜೊತೆ ಸೇರಿ ಗಂಡನಿಗೆ ಚಟ್ಟ ಕಟ್ಟಿದ ಗೋಪಿಕಾ ಒಂದು ವಾರ ಹತ್ತು ಕರೆದು ಕಣ್ಣೀರು ಹಾಕಿದ್ಲು. ಬಳಿಕ ಒಂದೇ ವಾರಕ್ಕೆ ತನ್ನ ಲವರ್ ಕೊಡಿಸಿದ್ದ ಹೊಸ ಫ್ಲಾಟ್ಗೆ ಶಿಫ್ಟ್ ಆಗಿದ್ಲು. ಕೊನೆಗೆ ಗಂಡನ ಕೊಲೆ ಕೇಸ್ನಲ್ಲಿ ಸಿಕ್ಕಿ ಬಿದ್ದಿದ್ಲು. ದುರಂತ ಅಂದ್ರೆ ಇಲ್ಲಿ ಗೋಪಿಕಾಳ ಅಮಾಯಕ ಗಂಡ ಮಹೇಶ್ ಪಟೇಲ್ಗೆ ತಾನು ಸಾಯುವ ಗಳಿಗೆ ಎಲ್ಲಾದ್ರೂ ಯಾಕೆ ಸಾಯ್ತಿದ್ದೀನಿ ಅನ್ನೋದು ಗೊತ್ತಾಗದೆ ಹೋಯ್ತು. ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ ತಪ್ಪಿಗೆ ಹೆಂಡತಿಯಿಂದಲೇ ಪ್ರಾಣ ಹೋಯ್ತು. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ವಾಟ್ಸ್ಆಪ್ ಚಾನೆಲ್ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.